ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ಕೆ.ಆರ್.ಪೇಟೆ ತಾಲ್ಲೂಕಿನ ಶೀಳನೆರೆ ಹೋಬಳಿ ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಹಿರಳಹಳ್ಳಿ ಶೇಖರ್ ಹೆಚ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಆಯ್ತೀಗ.
ಹಾಂ.
ಮಾತಾಡ್ತಾರಣ್ಣ.
ಲೋಕಣ ಬರ್ತಂತಲ್ಲ.
ಹಾಂ, ಇವ್ರು ಮಾತಾಡಲಿ, ಆಮೇಲೆ ಬೇಕಾದ್ರೆ. ಅಣ್ಣ ಇರಿ, ಅಣ್ಣ ಇರಿ, ಒಂದು ನಿಮಿಷ. ಯಾರಾದ್ರೂ ಒಬ್ರು ಮಾತಾಡ್ತೀರಾ?
ಅಧ್ಯಕ್ಷ ಮಾತಾಡಿ, ಅಧ್ಯಕ್ಷ ಮಾತಾಡಿ.
ಹಾಂ, ನೀವು ಮಾತಾಡಿ. ನೀವು ನಿಮಗೆ ಪರವಾಗಿ ಜಾಗೃತಿ.
ತಾಲೂಕು ಶೀಳನೆರೆ ಹೋಬಳಿ ಮುರುಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ನಾವು ರಾಜೀನಾಮೆ ಕೊಟ್ಟಿರೋದ್ರಿಂದ ತೆರವಾಗಿದ್ದ ಕಾರಣ ಈ ಕ್ಷೇತ್ರದ ಶಾಸಕರು ಅವರ ಮಾರ್ಗದರ್ಶನದ ಮೇರೆಗೆ ಈ ಹೋಬಳಿಯ ಭವಿಷ್ಯದ ನಾಯಕರಾದಂಥ ಎಚ್.ಟಿ. ಲೋಕೇಶ್ ಅವರು, TAPCMS ಮಾಜಿ ನಿರ್ದೇಶಕ ಲೋಕೇಶ್ ಅವರ ಸಾರಥ್ಯದಲ್ಲಿ ಇವತ್ತು ಚುನಾವಣೆ ಸುಸೂತ್ರವಾಗಿ ನಡೆದು ಅವಿರೋಧವಾಗಿ ಸ್ನೇಹಿತರಾದಂಥ ಸಹೋದ್ಯೋಗಿ
ಶೇಖರ್.
ಶೇಖರ್ HTR ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನಮ್ಮ ಪಂಚಾಯತಿ ಪರವಾಗಿ ನಮ್ಮೆಲ್ಲರ ಪರವಾಗಿ ಅಭಿನಂದನೆ.
ಮಾಡಲಿ ಈ ಥರ ಎಲ್ಲ.
ನಾವು ಹಿಂದೆ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಭೀಕರ ಬರಗಾಲದಿಂದ ಪಂಚಾಯತಿಗೆ ಒಂದೆರಡು ಗ್ರಾಮಗಳಿಗೆ ಕುಡಿಯೋ ನೀರಿಂದು ಸಮಸ್ಯೆ ಬಿಟ್ಟು ಬಾಕಿ ಯಾವುದೇ ಕುಡಿಯೋ ನೀರಿನ ಸಮಸ್ಯೆ ಬರ ನಿರ್ವಹಿಸಿದ್ದೀವಿ. ಅವ್ರಿಗೆ ದೇವರು ಯಾವುದೇ ಥರದ ಪ್ರಕೃತಿ ವಿಕೋಪ ಬರ್ದೇನೆ, ಕುಡಿಯೋ ನೀರಿನ ಸಮಸ್ಯೆ ಆಗದೇನೆ, ಪಂಚಾಯತಿ ಬೀದಿ ದೀಪ ಕುಡಿಯೋ ನೀರಿಂದ ಸಮರ್ಪಕವಾಗಿ ಪಂಚಾಯತಿ ಕಟ್ಟಕಡೆ ವ್ಯಕ್ತಿಗೆ ನ್ಯಾಯ ದೊರಕಿಸ್ಕೊಟ್ಟು ಪಂಚಾಯತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿ ನಮ್ಮೆಲ್ಲ ಸಹೋದ್ಯೋಗಿಗಳು ಮತ್ತು ನಮ್ಮ ಪಂಚಾಯತಿಯ ಎಲ್ಲ ನೌಕರರು ಸಹಕಾರ ನೀಡ್ತೀವಿ.
ಕೆ.ಆರ್.ಪೇಟೆ ತಾಲೂಕು ಶೀಳನೆರೆ ಹೋಬಳಿ ಮುರುಕನಹಳ್ಳಿ ಗ್ರಾಮ ಪಂಚಾಯತಿ ಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶೇಖರ್ ಎಚ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವರು ಮುಂದೆ ಒಳ್ಳೆಯ ರೀತಿಯ ಉತ್ತಮವಾದ ಆಡಳಿತವನ್ನು ನಡೆಸಿಕೊಂಡು ಹೆಚ್ಚಾಗಿ ಸಾರ್ವಜನಿಕರಿಗೆ ಒಳ್ಳೆಯ ಸಂದೇಶವನ್ನು ನೀಡಿ, ಉತ್ತಮವಾದ ಆಡಳಿತವನ್ನು ನೀಡಿ, ಅವರಿಗೆ ಉಪಯೋಗವಾಗುವಂತಹ ಸಲಹೆಗಳನ್ನು ಕೊಟ್ಟು ಅವರಿಗೆ ಆ ಕುಂದುಕೊರತೆಗಳನ್ನು ನಿಭಾಯಿಸಬೇಕು. ಮತ್ತು ಪ್ರತಿಯೊಂದು ಊರಿನ ಗ್ರಾಮದ ಸಮಸ್ಯೆಗಳಾದಂಥ ಕುಡಿಯೋ ನೀರು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು ಮತ್ತು ಮೂಲ ಸೌಕರ್ಯಗಳನ್ನು ಬೀದಿ ದ್ವೀಪ ಆಗಿರ್ಬೋದು, ಇವೆಲ್ಲವನ್ನ ಸಂಪೂರ್ಣವಾಗಿ ನೆರವೇರಿಸಿ ಮತ್ತು ಎಲ್ಲ ಜನರ ಕುಂದುಕೊರತೆಗಳನ್ನು ಸೂಕ್ತವಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಈ ದಿನ ನಾನು ಇವ್ರಿಗೆ ಕೋರ್ತಾ ಶುಭವನ್ನು ಹಾರೈಸ್ತೀನಿ.
ಬನ್ನಿ ಗೌಡ್ರೆ. ಶೀಳನೆರೆ ಹೋಬಳಿ ಮುರುಕನಹಳ್ಳಿ ಗ್ರಾಮ ಪಂಚಾಯತಿ ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ಸರ್ವ ಸದಸ್ಯರೆಲ್ಲರೂ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹೆಚ್ಚಿನ ರೀತಿ ನಮ್ಮ ತಾಲೂಕಿನ ಶಾಸಕರಾದ ಎಚ್.ಡಿ. ಮಂಜಣ್ಣ ಅವರು ಮತ್ತು ಅವರ ಸಹೋದರರಾದ ಲೋಕೇಶ್ ಅಣ್ಣವರು ನಮಗೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಇವತ್ತಿನ ಸ್ಥಾನಕ್ಕೆ ಅಲಂಕರಿಸ್ತಾರೆ. ಈ ಸ್ಥಾನಕ್ಕೆ ಕುಂದು ಕೊರತೆ ಬರ್ದಂಗೆ ನಾನು ಯಾವುದೇ ಮೂಲಭೂತ ಸೌಕರ್ಯ ಇರ್ಬೋದು, ಕುಡಿಯೋ ನೀರು ಸಮಸ್ಯೆ ಇರ್ಬೋದು, ಯಾವುದೇ ಥರದ ಸಮಸ್ಯೆ ಬಂದರೂ ಎಲ್ಲರ ಮಾರ್ಗದರ್ಶನ ತಗೊಂಡು, ಸರ್ವ ಸದಸ್ಯರ ಮಾರ್ಗದರ್ಶನ ತಗೊಂಡು ಕಾರ್ಯನಿರ್ವಹಿಸ್ಕೊಂಡು ಹೋಗ್ತೀನಿ ಅಂತ ಈ ಸಮಯಕ್ಕೆ ಮಾತಾಡ್ಕೊಂಡು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತೀನಿ.
ಜಾಗ ಬಿಡಿ. ಹಂಗೆ ಇರ್ಬೇಕು.
ಅಣ್ಣ, ಹೆಂಗಣ್ಣ?
ಯಾಕೆ ಹಿಂಗೆ ಅಡ್ಡ ಬಂದಿರಿ?
ಹಲೋ.
ಮಾತಾಡ್ಬಿಡಿ.
ಮಾತಾಡ್ರೋ ಹೆಣ್ಮಕ್ಳು ಇದಾರ?
ಅಣ್ಣ,
ಮುರುಕನಹಳ್ಳಿ ಪಂಚಾಯತಿಯ ಇದು ನಮ್ಮ ಹೋಬಳಿಯ ಎಲ್ಲರಿಗೂ ಇವತ್ತು ಏನು ಮಾತಂತ ನಿಡ್ಕೊಂಡು ಫಸ್ಟು ನಮ್ಮ ದೇವರಾಜಣ್ಣ ಇದ್ದರು, ಆದರೂ ಅವ್ರು ರಾಜೀನಾಮೆ ಕೊಟ್ಟು ಮಾತನ್ನ ನಿಡ್ಕೊಂಡು ಅವರವರೇ ನಿಮ್ಮರು ಮಾತಾಡ್ಕೊಂಡಿದ್ದಾರೆ. ಮುಂದಕ್ಕೂ ಒಳ್ಳೆ ರೀತಿ ಮಾತಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡು ನಮ್ಮ ಈಗಾಗಿರೋ ಅಧ್ಯಕ್ಷ ನಮ್ಮ ಶೇಖರಣ್ಣಗೆ ಶುಭ ಹಾರೈಸ್ತಾ, ನಮ್ಮ ಭಕ್ತರು ಎಲ್ಲ ಟೋಟಲ್ ಅಧ್ಯಕ್ಷರು ಜೊತೆಗೆ ನೀವು ಜೊತೆಗೆ ಎಲ್ಲ ಅಧ್ಯಕ್ಷ ಅಂತ ಹೇಳ್ತಾ, ತುಂಬ ಈ ಪಂಚಾಯತಿ ತುಂಬ ನಡ್ಸ್ಕೊಂಡು ಹೋಗ್ಲಿ, ಎಲ್ಲನೂ ಮಾತಂತ ನಡ್ಕೊಂಡು ಎಲ್ಲ ನಡ್ಕೊಂಡು ಹೋಗ್ತಾರೆ, ತುಂಬ ಸಂತೋಷ ಆಗ್ತದೆ. ಮುಂದಕ್ಕೂ ಅಷ್ಟೇ ಏನಿದೆ ಅದು ಮಾತನ್ನ ನಡ್ಕೊಂಡು ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ನಮ್ಮ ಅಧ್ಯಕ್ಷ ಇನ್ನೊಂದು ಶುಭ ಹೇಳ್ತಾ, ನಮ್ಮನ್ನ ಎಲ್ಲ ಇದ್ದಾರೆ, ನಮ್ಮ ಎಲ್ಲ ಟೋಟಲಿ ಎಲ್ಲ ಹೆಸರು ಹೇಳಕ್ಕೆ ಇಲ್ಲಿ ತೊಂದರೆ ಆಗುತ್ತೆ. ಅವರವರು ನಮ್ಮ ಮಂತ್ರಿ ಎಲ್ಲ ಹಿರಿಯರೆಲ್ಲ ಇದ್ದಾರೆ. ಒಳ್ಳೇದಾಗಲಿ ಪಂಚಾಯತಿ ಮುಂದುವರಿಲಿ, ಮಾತನ್ನ ನಡ್ಕೊಳ್ಳುವಂತ ಒಳ್ಳೇದಾಯ್ತಾ ಹಾರೈಸ್ತಾರೆ.